ಆತ್ಮೀಯ ಸ್ನೇಹಿತರೆಲ್ಲರಿಗೂ First KPSC YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ಕೋಆಪರೇಟಿವ್ ಸೆಕ್ಟರ್ ಅಡಿ ಅಲ್ಲಿ ಬರ್ತಕ್ಕಂಥ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘದಲ್ಲಿ ಒಟ್ಟು ಹುದ್ದೆಗಳು 21ಕ್ಕೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ ಸ್ನೇಹಿತರೆ. ಸೊ ಇದು ಬಂದುಬಿಟ್ಟು ಕೋಆಪರೇಟಿವ್ ಸೆಕ್ಟರ್ ಅಂತ ಕರಿತೀವಲ್ಲ, ಡಿಸ್ಟಿಕ್ ಕೋಆಪರೇಟಿವ್ ಬ್ಯಾಂಕು, KMF, ಆ ರೀತಿ ಏನು ಗೌರ್ಮೆಂಟ್ ಅಂಡರಲ್ಲಿ ಬರ್ತಕ್ಕಂಥ ಸಹಕಾರ ಒಂದು ಡಿಪಾರ್ಟ್ಮೆಂಟ್ಗಳಿದಾವಲ್ಲ, ಅದರ ಹಾಗೆ ಇದು ಕೂಡ ಒಂದು ಮಲೆನಾಡು ಅಡಿಕೆ ಮಾರಾಟದ ಒಂದು ಸಹಕಾರ ಸಂಘ. ಇದು ಬಂದ್ಬಿಟ್ಟು ಹೆಡ್ ಆಫೀಸ್ ಬಂದ್ಬಿಟ್ಟು ಶಿವಮೊಗ್ಗದಲ್ಲಿದೆ ಸ್ನೇಹಿತರೆ. ಸೊ ಇಲ್ಲಿ ಸುಮಾರು 21 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ಇದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸೊ ಇದಕ್ಕೆ ಆನ್ಲೈನ್ ಅರ್ಜಿ ಇದೆ, ಅರ್ಜಿ ಶುಲ್ಕ ಕೂಡ ಇದೆ, ಮತ್ತು ಎಕ್ಸಾಮ್ ಕೂಡ ಇದೆ ಇದಕ್ಕೆ. ಸೊ ಇದರ ಕುರಿತು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಮ್ಮ ಮುಂದೆ ಇಟ್ಕೊಳ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ಶಿವಮೊಗ್ಗ. ಇಲ್ಲಿ ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ಇದು ವೆಬ್ಸೈಟ್ ಅಡ್ರೆಸ್ಸು www.mamcos.info ಅಂತೇಳಿ, ಮಾಮ್ಕಾಸ್ ಇನ್ಫಾರ್ಮೇಷನ್ ಅಂಥೇಳಿ ಒಂದು ಶಾರ್ಟಾಗಿ ಕರೀತಾರೆ. ಸೊ ಇದು ವೆಬ್ಸೈಟ್ ಅವ್ರದ್ದು. ಸೊ ಇಲ್ಲಿ ಬಂದುಬಿಟ್ಟು ಉಪ ಪ್ರಧಾನ ವ್ಯವಸ್ಥಾಪಕರು 2 ಹುದ್ದೆಗಳು, ಸಾಫ್ಟ್ವೇರ್ ಇಂಜಿನಿಯರು 1 ಹುದ್ದೆ, ವ್ಯವಸ್ಥಾಪಕರು 6 ಹುದ್ದೆ, ಹಿರಿಯ ಸಹಾಯಕರು 4 ಹುದ್ದೆ, ಕಿರಿಯ ಸಹಾಯಕರು 7 ಹುದ್ದೆ, ವಾಹನ ಚಾಲಕರು 1 ಹುದ್ದೆ. ಟೋಟಲ್ ನೋಡಿ ಸ್ನೇಹಿತರೆ, ಇಲ್ಲಿ ಎಷ್ಟು ಹುದ್ದೆಗಳಿದಾವಪ್ಪ ಅಂತ ಹೇಳಿದರೆ ಟೋಟಲ್ 21 ಹುದ್ದೆಗಳಿದಾವೆ ಸ್ನೇಹಿತರೆ. ಇಲ್ಲಿ ಟೋಟಲ್ ಎಷ್ಟು ಹುದ್ದೆ ಅಂದರೆ 21 ಹುದ್ದೆಗಳಿರ್ತಕ್ಕಂಥದ್ದು ಇಲ್ಲಿ ಟೋಟಲು. ಇಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ನಿಮಗೆ ಟೋಟಲ್ ಏನೇನು ಕ್ವಾಲಿಫಿಕೇಷನ್, ಎಜುಕೇಷನ್ ಕ್ವಾಲಿಫಿಕೇಷನು ಮತ್ತು ವಯೋಮಿತಿ, ಅರ್ಜಿ ಶುಲ್ಕ ಇವುಗಳೆಲ್ಲವನ್ನು ನಾನು ಇಲ್ಲಿ ಚರ್ಚೆ ಮಾಡ್ಕೊತ ಹೋಗ್ತಾ ಇದ್ದೀನಿ. ನೋಡಿ, ಉಪ ಪ್ರಧಾನ ವ್ಯವಸ್ಥಾಪಕರು 1 ಹುದ್ದೆ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಸ್ಯಾಲ್ರಿಗಳಿದೆ ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು M.Com ಆಗಿರಬೇಕು ನೋಡಿ ಸ್ನೇಹಿತರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, M.Com ಆಗಿರಬೇಕು, MA ಸ್ನಾತಕೋತ್ತರದಲ್ಲಿ ಉತ್ತೀರ್ಣರಾಗಿರಬೇಕು, BM ಪದವಿಯೊಂದಿಗೆ ಚಾರ್ಟೆಡ್ ಅಕೌಂಟೆಂಟ್ ಒಂದು ವ್ಯಕ್ತಿ ಸಂಸ್ಥೆಯವರಿಂದ ಅದು ಕೂಡ ಇಲ್ಲಿ 12 ತಿಂಗಳು ಕಡಿಮೆ ಇಲ್ಲದೆ ಅವಧಿಯಲ್ಲಿ ಆರ್ಟಿಕಲ್ಶಿಪ್ ಪೂರ್ಣಗೊಳಿಸಿರ್ತಕ್ಕಂಥದ್ದು. ನಂತರ ಉಪ ಪ್ರಧಾನ ವ್ಯವಸ್ಥಾಪಕರು ಅಂಥೇಳಿ ಸೊ ಒಂದು ಹುದ್ದೆ ಇದೆ, ಇದಕ್ಕೂ ಕೂಡ MBA ಆಗಿರಬೇಕು. ಸಾಫ್ಟ್ವೇರ್ ಇಂಜಿನಿಯರ್ ಇದ್ದರೆ ಹುದ್ದೆ ಇದೆ, ಇದಕ್ಕೆ BE CS ಆಗಿರಬೇಕು. ಕಂಪ್ಯೂಟರ್ ಸೈನ್ಸ್ ಒಳಗಡೆ ಏನಾಗಿರಬೇಕು, ಕಂಪ್ಯೂಟರ್ ಸೈನ್ಸ್ ಒಳಗೆ ಇಂಜಿನಿಯರಿಂಗ್ ಆಗಿರಬೇಕು. ಸೊ ನಂತರ ಬಂದರೆ ಇಷ್ಟು ಎಕ್ಸ್ಪೀರಿಯೆನ್ಸ್ ಇರಬೇಕು. ವ್ಯವಸ್ಥಾಪಕರು ಕಾನೂನು, ಇದಕ್ಕೆ LLB ಪದವಿಯನ್ನು ಪಡೆದಿರಬೇಕು. ವ್ಯವಸ್ಥಾಪಕರು ಇದಕ್ಕೆ ಏನೇ ಡಿಗ್ರಿ ಆಗಿರಬೇಕು. 5 ಹುದ್ದೆಗಳಿದ್ದಾವೆ ನೋಡಿ ಸ್ನೇಹಿತರೆ ಇಲ್ಲಿ.
ಕಾನೂನು ಸ್ಥಾಪಿಸಿದ ಯಾವುದೇ ಅಂಗೀಕೃತ ವಿಶ್ವವಿದ್ಯಾಲಯ ಪದವಿ ಪಡೆದಿರಬೇಕು, 50%ಗಿಂತ ಕಡಿಮೆ ಇರಬಾರ್ದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಹಿರಿಯ ಸಹಾಯಕರ ಹುದ್ದೆ, ಇದಕ್ಕೂ ಕೂಡ ಯಾವುದೇ ಡಿಗ್ರಿ ಮಾಡಿರಬೇಕು. ಕಿರಿಯ ಸಹಾಯಕರ ಹುದ್ದೆ, ಇದಕ್ಕೂ ಕೂಡ ಯಾವುದೇ ಡಿಗ್ರಿಯನ್ನು ಮಾಡಿರಬೇಕು. ಸ್ಯಾಲ್ರಿಗಳೆಲ್ಲ ಇದೆ ನೋಡಿ, ಬೇಸಿಕ್ ಸ್ಯಾಲ್ರಿ ಎಷ್ಟಿದೆ ಅಂಥೇಳಿ. FDA ಸ್ಕೇಲ್ಗೆ 27,650 ಅಂದರೆ ಸೇಮ್ ಗೌರ್ಮೆಂಟದ್ದು ಏನು ಸ್ಯಾಲ್ರಿ ತೊಗೊತಾರಲ್ಲ ಆ್ಯಸ್ it is ಕೂಡ ಇವ್ರಿಗೂ ಅದೇ ಸೇಮ್ ಸ್ಯಾಲ್ರಿ ಇರ್ತೈತೆ ಸ್ನೇಹಿತರೆ. ಸೊ ವಾಹನ ಚಾಲಕರಿಗೆ ಬಂದುಬಿಟ್ಟು 19,950 ಇದೆ ಬೇಸಿಕ್ಕು. ಸೊ ಇವ್ರಿಗೂ ಒಂದು ಪೋಸ್ಟ್ ಇದೆ. ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಕನ್ನಡ ಭಾಷೆ ಓದು ಮಾತಾಡಲು ಬರಬೇಕು. ಸೊ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಇದಕ್ಕೆ ಕೆಲವೊಂದು ಷರತ್ತುಗಳಿದೆ, ತಾವುಗಳೆಲ್ಲ ಓದ್ಕೊಳ್ಳಿ ಅದಕ್ಕೆ ಸಂಬಂಧಿಸಿದಂತೆ. ನಂತರ ಇಲ್ಲಿ ಬಂದುಬಿಟ್ಟು ನೋಡಿ, ಈ ಅಡ್ರೆಸ್ಸಿಗೆ ಒಂದು DDಯನ್ನು ತೆಗೆಸ್ಬೇಕು ತಾವುಗಳೆಲ್ಲರೂ. ಅಪ್ಲೋಡ್ ಮಾಡಿದ ಅರ್ಜಿಯನ್ನು ದ್ವಿಪತ್ರಿಯಲ್ಲಿ ಮುದ್ರಿಸಿ ಅರ್ಜಿ ಒಂದು ಪ್ರತಿಯನ್ನು, ಅಂದರೆ ಇವಾಗ ಏನು ಫಿಲ್ ಮಾಡಿರ್ತೀವಿ ಅಪ್ಲಿಕೇಶನ್ಸ್ ಏನೇನು ಫಿಲ್ ಮಾಡಿರ್ತೀವಲ್ಲ, ಆ ಫಿಲ್ ಮಾಡಿರ್ತಕ್ಕಂಥ ಅಪ್ಲಿಕೇಶನ್ಸ್ನೆಲ್ಲ ಟೋಟಲಿ ಏನು ಮಾಡಬೇಕಪ್ಪ ಅಂತ ಹೇಳಿದರೆ ಪ್ರಿಂಟ್ ತೊಗೊಂಡು ಬಿಟ್ಬಿಟ್ಟು ಒಂದು DD ತೆಗೆಸ್ಬೇಕು. ಈ ಅಡ್ರೆಸ್ಸಿಗೆ DD ತೆಗೆಸ್ಬೇಕು. ಇಲ್ಲಿ DD amount ಎಷ್ಟಿದೆ ಅಂತ ಹೇಳ್ತೀನಿ ನೋಡಿ, ಇಲ್ಲಿ ಮುಂದೆ ಹೇಳ್ಕೊತ ಹೋಗ್ತೀನಿ. ಏಜ್ ಇದೆ ನೋಡಿ ಸ್ನೇಹಿತರೆ, ಇಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ 18ರಿಂದ 35 ವರ್ಷ ಗರಿಷ್ಠ, ಹಿಂದುಳಿದ ವರ್ಗಗಳಿಗೆ 38, ಪರಿಶಿಷ್ಟ ಜಾತಿಯವರಿಗೆ 40 ವರ್ಷ. ಸೊ ಅರ್ಜಿ ಶುಲ್ಕ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಒಂದು ಪೋಸ್ಟಿಗೆ ಇದು ಆ್ಯಕ್ಚುಲಿ ಒಂದು ಪೋಸ್ಟ್, ನೀವು ಎಷ್ಟು ಪೋಸ್ಟ್ ಅಪ್ಲೈ ಮಾಡ್ತೀಯೋ ಅಷ್ಟು ಪೋಸ್ಟಿಗೆ ಅಷ್ಟು ಅಮೌಂಟ್ ಆಗುತ್ತೆ. ಒಂದು ಪೋಸ್ಟಿಗೆ ನಿಮಗೆ ಸಾಮಾನ್ಯ ಅಭ್ಯರ್ಥಿ ಆಗಿದ್ದರೆ ಒಂದು ಪೋಸ್ಟಿಗೆ 1,180 ರೂಪಾಯಿ ಪರಿಶಿಷ್ಟ ಜಾತಿ ಹಿಂದುಳಿದ ವರ್ಗದವರಿಗೆ. ಸಾಮಾನ್ಯ ಅಭ್ಯರ್ಥಿಗೆ 1,770 ರೂಪಾಯಿ ಒಂದು ಪೋಸ್ಟಿಗೆ. ಇದು ಒಂದು ಪೋಸ್ಟಿಗೆ, ಎಲ್ಲ ಪೋಸ್ಟಿಗೆಲ್ಲ ನೀವು ಎಲ್ಲ ಪೋಸ್ಟ್ ಅಂತ ಎಲಿಜಿಬಲ್ ಇದೆ ಅಂತ ಅಪ್ಲೈ ಮಾಡಿ. ಇವಾಗ FDA, SDA ಮತ್ತು ವ್ಯವಸ್ಥಾಪಕರ ಹುದ್ದೆ ಇದಾವಲ್ಲ, ಮೂರಕ್ಕೆ ಅಪ್ಲೈ ಮಾಡಿ ಒಂದೇ DD ತೆಗ್ಸಂಗಿಲ್ಲ. ಅದು ಬೇರೆ ಬೇರೆ ಪೋಸ್ಟ್ಗಳಿಗೆ ಬೇರೆ ಬೇರೆ DD ತೆಗ್ಸ್ಬೇಕು ನೀವು, ಬೇರೆ ಸಪ್ರೇಟ್ ಸಪ್ರೇಟು ಮೂರು ಪೋಸ್ಟಿಗೆ ಅಪ್ಲೈ ಮಾಡ್ತೀನಿ ಅಂಥೇಳಿ. ಆಮೇಲೆ ಆನ್ಲೈನ್ ಅರ್ಜಿಯನ್ನು ನಮ್ಮಲ್ಲಿರೋ QR code scan ಮಾಡಿ ಅಥವಾ ಡಿಮ್ಯಾಂಡ್ ಡ್ರಾಫ್ಟ್ ಮೂಲಕ QR code scan ಮಾಡ್ಬೋದಂತೆ, ಅಥವಾ ಒಂದು DDಯನ್ನು ಕೂಡ ತೆಗೆಸ್ಕೋಬೋದಂತೆ. ಸೊ ಯಾವ ಅಡ್ರೆಸ್ಸಿಗೆ ಅಂತ ಇದೆ ನೋಡಿ ಇಲ್ಲಿ ಪೂರ. ಪರೀಕ್ಷಾ ವಿಧಾನ ಇದೆ ಸ್ನೇಹಿತರೆ. ಪರೀಕ್ಷೆ ಬಂದುಬಿಟ್ಟು 200 ಅಂಕಗಳಿಗೆ ಪರೀಕ್ಷೆ ಇದೆ. 200 ಅಂಕಗಳಿಗೆ ಪರೀಕ್ಷೆ ಇದೆ. ಪರೀಕ್ಷೆಯ ಪಠ್ಯಕ್ರಮ ಈ ಕೆಳಗಿನಂತಿದೆ ನೋಡಿ. ಸರಿಸುಮಾರು ನೋಡಿ ಇಲ್ಲಿ ಕನ್ನಡ ಭಾಷೆ ಕುರಿತು 50 ಅಂಕಗಳು, ಸಾಮಾನ್ಯ ಇಂಗ್ಲೀಷ್ ಭಾಷೆ ಕುರಿತು 25, ಸಾಮಾನ್ಯ ಜ್ಞಾನ ಕುರಿತು 25, ಸಹಕಾರ ವಿಷಯ 25, 25 ಅಂಕಗಳಿಗೆ ಭಾರತದ ಸಂವಿಧಾನ ಇದೆ ನೋಡಿ ಸ್ನೇಹಿತರೆ. ಮತ್ತು ನಂತರ ಬಂದುಬಿಟ್ಟು ಸಮಾಜಯುಕ್ತವಾದ ಚಟುವಟಿಕೆ 25. ಸೊ 200 ಮಾರ್ಕ್ಸ್ಗೆ. ವಾಹನ ಚಾಲಕರ ಹುದ್ದೆಗೆ ಸಂಬಂಧಿಸಿದಂತೆ ಲಿಖಿತ ಪರೀಕ್ಷೆ ಬಾಹ್ಯ ಮೂಲಗಳನ್ನು ನಡೆಸಲಾಗುವುದು. ಅಭ್ಯರ್ಥಿಗಳು ಅರ್ಹತಾದಾಯಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳಂದರೆ ಇವರು ಅಲ್ಲಿ ಇವರಿಗೆ ಡ್ರೈವರ್ಸ್ಗಳಿಗೆ ಎಕ್ಸಾಮ್ಸು ಬೇರೆ ರೀತಿಯಲ್ಲಿ ಎಕ್ಸಾಮ್ಸ್ ಇರುತ್ತೆ. ಅವರಿಗೆ 1:5 ಲಿಸ್ಟ್ ಕರೀತಾರೆ ಫಸ್ಟಿಗೆ. ನಂತರ ಮೇಲ್ ಅಡ್ರೆಸ್ಸಿಗೆ ನಮ್ಮದು ಪರೀಕ್ಷೆ ದಿನಾಂಕ ಎಲ್ಲವನ್ನು ನಮ್ಮ ಮೇಲ್ ಅಡ್ರೆಸ್ಸಿಗೆ ಅವರು ಕಳಿಸ್ಕೊಡ್ತಾರೆ ಸ್ನೇಹಿತರೆ.
ಮುಂದೆ ನಾನು ನೋಡ್ಕೊತಾರೆ ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೂ ಕೂಡ ಅಷ್ಟೇ, ಅವರಿಗೆ 1:5 ಕರೀತಾರೆ. ವಾಹನ ಚಾಲಕರ ಹುದ್ದೆಗಳಿಗೆ 30 ಅಂಕಗಳ ಕನ್ನಡ ಭಾಷಾ ಪರೀಕ್ಷೆ, ಲಿಖಿತ ಪರೀಕ್ಷೆ ಇರುತ್ತಂತ ಅವರಿಗೆ. ಸೊ ಅರ್ಜಿ ಸಲ್ಲಿಸುವ ದಿನಾಂಕಗಳನ್ನು ಕೊಟ್ಟಿದ್ದಾರೆ. ಸೊ ದಿನಾಂಕಗಳು ಬಂದುಬಿಟ್ರೆ 5/8/24 ಅರ್ಜಿ ಪ್ರಾರಂಭವಾಗಿರ್ತಕ್ಕಂಥದ್ದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 28/24, ಶುಲ್ಕ ಪಾವತಿ ಮಾಡಲು 28/24 ಇದೆ. ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಈ ನಂಬರ್ಗೆ ಫೋನ್ ಮಾಡ್ಬೋದು. ಬೆಳಗ್ಗೆ 10ರಿಂದ ಸಂಜೆ 6ರ ಒಳಗೆ ಇದು ಓಪನ್ ಇರ್ತಕ್ಕಂಥದ್ದು. ಸೊ ಇದು ಬಂದುಬಿಟ್ಟು ನಿರೀಕ್ಷಣಾ ಪತ್ರ. ಬೇರೆ ಎಲ್ಲಾದರೂ ನೀವು ಸಂಘ ಸಂಸ್ಥೆ ಬೇರೆ ಕಡೆ ಎಲ್ಲಾದರೂ ಕೆಲಸ ಮಾಡ್ತಾಯಿದ್ರೆ ಸೊ NOC form ಇದು. ಸೊ NOC form ಕೂಡ ನೀವು ತಕ್ಕೋಬೋದು ಸ್ನೇಹಿತರೆ. ಸೊ ಇಷ್ಟು ನಿಮಗೆ ಒಂದು ಅವಕಾಶ ಬಂದಿರತಕ್ಕಂಥದ್ದು. ಸಹಕಾರ ಅಡಿಕೆ ಸಹಕಾರ ಒಂದು ಸಂಘದಲ್ಲಿ ಸುಮಾರು 21 ಹುದ್ದೆಗಳಿದ್ದಾವೆ. ಸೊ ಯಾರೆಲ್ಲರೂ ಎಲಿಜಿಬಲ್ ಇದ್ದೀರಾ ಸ್ನೇಹಿತರೆ, ತಾವುಗಳೆಲ್ಲರೂ ಅಪ್ಲೈ ಮಾಡಿ. ನಿಮಗೆ ಒಂದು ಸುವರ್ಣವಾದ ಅವಕಾಶ ಅಂದ್ಕೊತೀನಿ. ಸೊ ಯಾರೆಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಈಗ ತಾನೇ ನೋಡ್ತಿದ್ದೀರಾ, ತಾವುಗಳೆಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು ಸ್ನೇಹಿತರೆ, ದಯಮಾಡಿ. ಇದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ತಿಳ್ಕೊಂಡಿರ್ತೀನಿ. ಅಡಿಕೆ ಸಹಕಾರ ಸಂಘದಲ್ಲಿ ಸೊ ವೆಬ್ಸೈಟಿಗೆ ಹೋಗಿ ಯಾವ ಥರ ಅರ್ಜಿ ಸಲ್ಲಿಸಬೇಕಂತ ನಾನು ಇದೇ ಕಂಟಿನ್ಯೂಮಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇಲ್ಲಿ ನೋಡಿ ಸ್ನೇಹಿತರೆ, ನಾನೊಂದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಅದು ಅಡ್ರೆಸ್ ಬಂದ್ಬಿಟ್ಟು ಅವ್ರದ್ದು ನಾನು ಕಾಪಿ ಮಾಡ್ಕೊಂಡಿದ್ನಲ್ಲ, ಅದು ಅಡ್ರೆಸ್ ಬಂದುಬಿಟ್ಟು ಅದು ಅವ್ರದ್ದು ವೆಬ್ಸೈಟ್ ಅಡ್ರೆಸ್, ಅದು ಕಾಪಿ ಮಾಡ್ಕೊಂಡಿದ್ದೆ ನಾನು. www.mamoc ಅಂತ ಹೊಡೆದ್ರೆ ಬರುತ್ತೆ. ಮತ್ತು ಇಲ್ಲಿ ಬಂದು ನೋಡಿರಿ, ನಿಮ್ದು ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕೋ ಅದನ್ನು ಅಪ್ಲೈ ಮಾಡಿಕೊಂಡು ಇಲ್ಲೆಲ್ಲನೂ ಷರತ್ತುಗಳನ್ನು ಮಾಡಿಕೊಂಡು ಇಲ್ಲಿ ಅಪ್ಲೈ ಮಾಡಿ ನೀವುಗಳು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೋದು ಸ್ನೇಹಿತರೆ. Thanks ಸ್ನೇಹಿತರೆ.